ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇದು ಗೌರಿ ಹಬ್ಬದ ಹಿಂದಿನ ದಿನದಲ್ಲಾಗಿದ್ದು ಗಣಪತಿ ಮತ್ತು ಗೌರಮ್ಮನ ಇಡ್ತೀವಿ ನಾವು. ಸೊ ಅದರಿಂದ ಎಲ್ಲ ತಿಂಡಿಗಳನ್ನು ಮನೆಯಲ್ಲೇ ಪ್ರಿಪ್ರೇಷನ್ ಮಾಡ್ತಾಯಿದ್ದೀನಿ. ಕರ್ಜಿಕಾಯಿ ಹಾಗೆ ಕಡುಬು, ನೆಕ್ಸ್ಟು ಚಕ್ಲಿ ಮತ್ತು ರವೆ ಉಂಡೆ ಎಲ್ಲನೂ ಮನೆಯಲ್ಲೇ ಮಾಡ್ತಾಯಿದ್ದೀನಿ. ಬೆಲ್ಲವನ್ನು ಸುಮಾರು ಒಂದು ಅರ್ಧ ಕೆ ಜಿ ಪುಡಿ ಮಾಡಿ ಮಿಕ್ಸಿ ಜಾರಲ್ಲೇ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಸಕ್ಕರೆ ಒಂದು ಅರ್ಧ ಒನ್ ಕೆ ಜಿಯಲ್ಲಿ ಅರ್ಧ ಒಂದು ಅರ್ಧ ಕೆ ಜಿ ಅದನ್ನು ಪುಡಿ ಮಾಡಿ ಎಲ್ಲ ಇಟ್ಕೊಳ್ತಾ ಇದ್ದೀನಿ. ಫಸ್ಟು ಈ ರೀತಿ ಅಡುಗೆಗಳನ್ನು ಮಾಡಬೇಕಾದ್ರೆ ಪ್ರಿಪ್ರೇಷನ್ ಮಾಡಿ ಇಟ್ಕೊಂಬಿಟ್ರೆ ಬೇಗ ಮಾಡ್ಕೊಳ್ಬೋದು. ಗಣಪತಿ ಅಂದರೆ ಸ್ವಲ್ಪ ತಿಂಡಿ ಪೋತ ಅಲ್ವಾ, ತಿಂಡಿಗಳು ಕಂಡ್ರೆ ತುಂಬ ಇಷ್ಟ. ಸೊ ಅದರಿಂದ ಮನೆಯಲ್ಲಿ ಮಾಡೋದ್ರಿಂದ ಒಂದು ಮಡಿಯಿಂದ ಮಾಡ್ಬೋದು, ಅದರಿಂದ ಮನೆಯಲ್ಲೇ ಮಾಡ್ತೀನಿ ನಾನು. ನಮ್ಮನೆಯಲ್ಲಿ ಯಾರೂ ಅಷ್ಟೊಂದು ಸ್ವೀಟ್ಸನ್ನು ಇಷ್ಟಪಡಲ್ಲ, ಆದರೂ ಗಣಪತಿಗೆ ಮಾಡಬೇಕಂತ ಎಲ್ಲ ಸ್ವಲ್ಪ ಸ್ವಲ್ಪನೇ ಮಾಡ್ತಾಯಿದ್ದೀನಿ. ಕರ್ಜಿಕಾಯಿಗೆ ಮೈದಾವನ್ನು ಕಲಸಿಟ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಕೆ ಜಿ ಪಾಕೆಟಲ್ಲಿ ಕಾಲು ಬಾ ಅರ್ಧ ಭಾಗ ಹಾಕ್ಕೊಳ್ತಾ ಇದ್ದೀನಿ, ಕಾಲು ಕೆ ಜಿ ಆಗಷ್ಟು. ಒಂದು ಎರಡು ಮೂರು ಟೀ ಸ್ಪೂನ್ ಆಗಷ್ಟು ಸಕ್ಕರೆ ಪುಡಿ, ಒಂದು ಸ್ವಲ್ಪ ಉಪ್ಪು ಹಾಕಿ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ಚಪಾತಿ ಹಿಟ್ಟಿನ ಹದಕ್ಕಿಂತ ಇನ್ನು ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಸಕ್ಕರೆ ಪುಡಿ ಹಾಕೋದ್ರಿಂದ ಕರ್ಜಿಕಾಯಿ ಒಂದು ಸ್ವಲ್ಪ ಗೋಲ್ಡನ್ ಕಲರಾಗಿ ಬರುತ್ತೆ. ತಿನ್ನಲಿಕ್ಕೂ ಅದು ಮೇಲೆ ಇರೋ ಕಣಕ ಸ್ವಲ್ಪ ಸಪ್ಪೆ ಅನಿಸಲ್ಲ ನಮಗೆ. ಒಂದು ನಾಲ್ಕೈದು ಟೀ ಸ್ಪೂನ್ ಆಗಷ್ಟು ಎಣ್ಣೆಯನ್ನು ಹಾಕ್ಕೊಂಡು ಈ ಹದದಲ್ಲಿ ಕಲಸಿ ಒಂದು ಅರ್ಧ ಗಂಟೆ ನೆನಿಲಿ. ಇದೆಲ್ಲ ಕೆಲಸ ಮುಗಿಯೋದ್ರೊಳಗೆ ನೆನಿಲಿ ಅಂತ ಫಸ್ಟ್ ಕಲಸಿಡ್ತಾ ಇದ್ದೀನಿ. ಒಣ ಕೊಬ್ಬರಿ ಒಂದು ಅರ್ಧ ಕೆ ಜಿಯನ್ನು ಈ ರೀತಿ ಪೌಡರ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ತುರಿಯೋದಕ್ಕಂತೂ ತುಂಬ ಲೇಟ್ ಆಗುತ್ತೆ. ಒಣ ಕೊಬ್ಬರಿಯನ್ನು ಮಿಕ್ಸಿ ಜಾರಲ್ಲಿ ಹಾಕಿ ಈ ರೀತಿ ಮಾಡಿ ಅದರಲ್ಲೇ ಏಲಕ್ಕಿಯನ್ನು ಮಿಕ್ಸ್ ಮಾಡಿಬಿಡ್ತೀನಿ. ಎಲ್ಲ ಅಡುಗೆಗೂ ಮಿಕ್ಸ್ ಆಗಬೇಕು, ಏಲಕ್ಕಿನೇ ಸಪ್ರೇಟಾಗಿ ಹಾಕ್ಕೊಳ್ಳೋದಕ್ಕಾಗಲ್ಲ. ಆದ್ದರಿಂದ ಸ್ವಲ್ಪ ಎಲ್ಲ ಅಡುಗೆಗೂ ಬೆರೆಯೋ ಥರ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ತೀನಿ. ರವೆ ಉಂಡಿಗೆ ಚಿರೋಟಿ ರವೆ ನೋಡಿ, ಅರ್ಧ ಕೆ ಜಿ ಪಾಕೆಟಲ್ಲಿ ಅರ್ಧ ಕೆ ಜಿನೂ ಪೂರ್ತಿ ಹಾಕ್ಬಿಡ್ತೀನಿ. ಸ್ವಲ್ಪ ರವೆ ಉಂಡೆ ಮಾಡಿದ್ರೆ ಬೇರೆ ಟೈಮಲ್ಲಿ ತಿನ್ಬೋದು ಅಂತ ಹೇಳಿ ಅರ್ಧ ಕೆ ಜಿನೇ ಹಾಕ್ಕೊಂಡು ಸ್ಟೌವನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಈ ರೀತಿ ಚೆನ್ನಾಗಿ ಹುರಿದ್ಕೊಳ್ಳೋಣ. ಚೆನ್ನಾಗಿ ಹುರಿದ್ರೇ ರವೆ ಉಂಡೆ ಚೆನ್ನಾಗಿ ಬರೋದಿಲ್ಲ ಅಂದರೆ ಒಂಥರ ಹಸಿ ಹಸಿ ಅನಿಸುತ್ತೆ. ಒಂದು ಪ್ಲೇಟಲ್ಲಿ ಈ ರೀತಿ ಹಾರಲಿಕ್ಕೆ ಬಿಟ್ಬಿಡೋಣ. ಒಂದು ಅದು ಹಾರೋ ಅಷ್ಟರಲ್ಲಿ ಕಡಲೆ ಪಪ್ಪು ಪುಟಾಣಿ ಅಂತಾರಲ್ವ, ಅದನ್ನು ಸಹ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ ಕಡಲೆ ಪಪ್ಪನ್ನು. ಇದು ಕಡುಬಿಗೂ ಆಗಬೇಕು, ಹಾಗೆ ಕರ್ಜಿಕಾಯಿಗೂ ಆಗಬೇಕು, ಎರಡಕ್ಕೂ ಆಗುತ್ತೆ ಅಂತ ಹೇಳಿಬಿಟ್ಟು ಸುಮಾರು ಒಂದು ಅರ್ಧ ಕೆ ಜಿ ಕಡಲೆ ಪಪ್ಪನ್ನೇ ಹುರಿದಿಟ್ಕೊಂಡಿದ್ದೀನಿ. ಹುರಿದಿದ ನಂತರ ಸ್ವಲ್ಪ ಬಿಸಿ ಕಮ್ಮಿ ಆಗಲಿ, ಆಮೇಲೆ ಪುಡಿ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ನುಣ್ಣಗೆ ಪುಡಿ ಮಾಡ್ಕೊಳ್ಳಿ. ಜರಡಿ ಮಾಡೋ ಅಂಥ ಅವಶ್ಯಕತೆ ಏನಿಲ್ಲ. ಸ್ವಲ್ಪ ತರಿ ಏನಾದರೂ ಬಂದರೆ ಜರಡಿ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಸುಮಾರು ಎರಡೂವರೆ ಕಪ್ ಆಗಷ್ಟು ಕಡಲೆ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ಆ ಬೆಲ್ಲನೂ ಅಷ್ಟೇ ಸರಿ ಸಮಾನವಾಗಿ ಹಾಕ್ಕೊಂಡಿದ್ದೀನಿ. ಇದು ಒಣ ಕೊಬ್ಬರಿ ತುರಿ ಇಟ್ಕೊಂಡಿದ್ನಲ್ವ, ಅದು ನಿಮಗೆ ಟೇಸ್ಟ್ಗೆ ಇನ್ನೂ ಜಾಸ್ತಿ ಬೇಕಾದರೂ ಹಾಕ್ಕೊಳ್ಳಿ, ಕಮ್ಮಿ ಬೇಕಾದರೂ. ಕೆಲವರು ಕೊಬ್ಬರಿ ತಿನ್ನೋದಕ್ಕೆ ಇಷ್ಟಪಡಲ್ಲ, ಕಮ್ಮಿ ಬೇಕಾದರೂ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡಿ ಒಂದು ಸೈಡ್ಗೆ ಇಟ್ಕೊಂಡು ನೋಡಿ, ಕರ್ಜಿಕಾಯಿಗೆ ಕಲಸಿದ್ನಲ್ವ ಆ ಮೈದಾ, ಆ ಮೈದಾವನ್ನು ಉಂಡೆಗಳು ಒಂದು ಗೋಲಿ ಗಾತ್ರಕ್ಕಿಂತ ಇನ್ನು ಸ್ವಲ್ಪ ಜಾಸ್ತಿ ದಪ್ಪ ಮಾಡ್ಕೊಳ್ಳಿ ಸಾಕು. ಜಾಸ್ತಿ ಮಂದ ಮೈದಾವನ್ನು ಹಾಕ್ಬಿಟ್ರೂ ಕರ್ಜಿಕಾಯಿ ಒಂಥರ ಚೆನ್ನಾಗಿರೋದಿಲ್ಲ. ಅದು ಎಷ್ಟು ತೆಳ್ಳ ಎಲೆಯಷ್ಟು ತೆಳುವಾಗಿ ಹರ್ಕೊಂಡ್ರೆ ಇನ್ನು ಸೂಪರಾಗಿ ಬರುತ್ತೆ ಕರ್ಜಿಕಾಯಿ ಅಂತೂ. ಸೊ ಈ ಕರ್ಜಿಕಾಯಿಗೆ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಚಕ್ಲಿಗೆ ನೋಡಿ ಒಂದೂವರೆ ಕಪ್ಪಾಗಷ್ಟು ಕಡಲೆ ಹಿಟ್ಟನ್ನು ಹಾಕಿ ರುಚಿಗೆ ಉಪ್ಪು, ಹಾಗೆಯೇ ಜೀರಿಗೆ, ಸ್ವಲ್ಪ ಓಮ್ ಕಾಳು, ಖಾರಕ್ಕೆ ಅಚ್ಕಾರದ ಪುಡಿ, ಹಿಂಗು ಇದಿಷ್ಟನ್ನು ಹಾಕ್ಬಿಟ್ಟು ಚಪಾತಿ ಹಿಟ್ಟಿನ ಹದದಲ್ಲಿ ಕಲಿಸ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊಂಡು ಈ ಚಕ್ಲಿ ಹಿಟ್ಟು ಅಷ್ಟೇ ಸ್ವಲ್ಪ ಒಂದು ಅರ್ಧ ಗಂಟೆ ನೆನಿಲಿ. ಬೇರೆ ನಾವು ಕರ್ಜಿಕಾಯಿ ಅದೆಲ್ಲ ಹಾಕ್ಕೊಳ್ಳೋ ಅಷ್ಟರಲ್ಲಿ ಚಕ್ಲಿ ಚೆನ್ನಾಗಿ ನೆನೆಯುತ್ತೆ ಅದು ಹಿಟ್ಟು. ಸ್ವಲ್ಪ ಒನ್ ಟೀ ಸ್ಪೂನ್ ಆಗೋಷ್ಟು ಎಣ್ಣೆಯನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿ ಒಂದು ಸೈಡ್ಗೆ ಇಟ್ಕೊಳ್ಳೋಣ. ನೋಡಿ, ಈಗ ಹುರಿದಿಟ್ಕೊಂಡಿರೋ ರವೆಯನ್ನು ಒಂದು ಅಳತೆಯಲ್ಲಿ ಹಾಕ್ಕೊಂಡ್ರೆ ಕರೆಕ್ಟಾಗಿ ಬರುತ್ತೆ. ಎರಡು ಟೀ ಸ್ಪೂನ್ ಸಾರಿ ಎರಡು ಕಪ್ ಆಗೋಷ್ಟು ರವೆ ಹಾಕ್ಕೊಂಡು ಒಂದು ಮುಕ್ಕಾಲು ಕಪ್ ಆಗೋಷ್ಟು ನಾನು ಸಕ್ಕರೆ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ನಾನು ಮೊದಲೇ ಹೇಳ್ದಾಗೆ ಸ್ವಲ್ಪ ನೀವು ನೋಡಿ ಹಾಕ್ಕೊಳ್ಳಿ, ತೆಂಗಿನಕಾಯಿ ತುರಿ ಅದೇನು ಲೆಕ್ಕ ಇಲ್ಲ. ಸ್ವೀಟ್ ಮಾತ್ರ ಸರಿ ಸಮ ಹಾಕ್ಕೊಳ್ಬೋದು. ಕೆಲವರು ಇನ್ನೂ ಜಾಸ್ತಿ ತಿಂತಾರೆ ಅಂದರೆ ಇನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ ಅಷ್ಟೇ. ರವೆ ಉಂಡೆ ಆಯಿತು. ಸ್ವಲ್ಪ ಉಗುರು ತ್ಯಾಮದ ಥರ ಕಾಯಿಸಿರೋ ಹಾಲನ್ನು ಹಾಕ್ಕೊಳ್ಳಿ, ಅದು ವೀಡಿಯೋ ಸ್ಕಿಪ್ ಆಗಿದೆ. ಆ್ಯಂಡ್ ನೆಕ್ಸ್ಟ್ ನೋಡಿ, ಇಷ್ಟು ತೆಳ್ಳಗೆ ಹರ್ಕೊಳ್ಳಿ ಕರ್ಜಿಕಾಯಿಗೆ. ಜಾಸ್ತಿ ದಪ್ಪ ಆದರೆ ಹಿಟ್ಟು ಚೆನ್ನಾಗಿ ಬರಲ್ಲ ಅಂತ ನಾನು ಮೊದಲೇ ಹೇಳಿದ್ದೀನಿ. ನೋಡಿ, ಈ ರೀತಿ ಮೋಲ್ಡರೆಲ್ಲ ಹಾಕ್ಬಿಟ್ಟು ಮಾಡಿಟ್ಕೊಂಡಿರೋಂಥ ಕಣಕ ಹಾಕ್ಬಿಟ್ಟು ಈ ರೀತಿ ಸುಮಾರು ಒಂದು ಹತ್ತು ಹದಿನೈದು ಒಂದೇ ಸಾರಿ ಮಾಡಿಟ್ಬಿಟ್ಟು ಆಮೇಲೆ ಕರ್ದ್ಕೊಂಡೆ ನಾನು. ಸೊ ನೀರಿಂದ ಈ ರೀತಿ ಪೂರ್ತಿ ಸ್ಪ್ರೆಡ್ ಮಾಡಿಕೊಂಡು ನೋಡಿ ಈ ರೀತಿ ಮೋಲ್ಡರೆಲ್ಲ ಹಾಕಿ ತೆಗೆದ್ರೆ ಕರ್ಜಿಕಾಯಿ ಕೆಲಸ ಮುಗೀತು. ಈ ಸ್ವೀಟ್ ಅಡುಗೆಗಳೆಲ್ಲ ಎಷ್ಟು ಈಸಿ ಇದೆಯೋ ಅಷ್ಟೇ ಕಷ್ಟ ಇರುತ್ತೆ. ಬಟ್ ಸ್ವಲ್ಪ ಕೆಟ್ಟೋದ್ರೂ ಚೆನ್ನಾಗಿ ಬರೋದಿಲ್ಲ. ನಮಗೆ ಸ್ವೀಟ್ ಅಡುಗೆ ಮಾಡೋದು ಸ್ವಲ್ಪ ಕಷ್ಟ ಅಂತಲೇ ಹೇಳ್ಬೋದು. ಬೇರೆ ಅಡುಗೆಗಳು ಸ್ವಲ್ಪ ಕೆಟ್ಟೋದ್ರೂ ರೆಡಿ ಮಾಡ್ಕೊಳ್ಬೋದು, ಸ್ವೀಟ್ ಅಡುಗೆ ಹಾಗಲ್ಲ, ಕರೆಕ್ಟಾಗೇ ಮಾಡಬೇಕಾಗುತ್ತೆ. ಆ್ಯಕ್ಚುಲಿ ಗೌರಮ್ಮನ್ನ ಇವತ್ತು ಪೂಜಿಸ್ಬೋದು, ನಾನು ಆ ಥರ ಮಾಡಲ್ಲ. ಗಣಪತಿ ಗೌರಮ್ಮನ ಒಂದೇ ದಿವಸ ತಂದುಬಿಟ್ಟು ಪೂಜೆ ಮಾಡ್ತೀನಿ. ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಅಪ್ಲೋಡ್ ಮಾಡ್ತೀನಿ, ವಿಡಿಯೋ ಬರುತ್ತೆ ನೋಡಿ ದಯವಿಟ್ಟು. ಸೊ ಸಾಂಪ್ರದಾಯಿಕವಾಗಿ ನಾವು ಗಣಪತಿಗೆ ಇಡೋ ಅಂತಹ ತಿಂಡಿಗಳು ಏನು ಮಾಡ್ತೀವಿ ಅದನ್ನು ಮಾಡೋದು ಮಾತ್ರ ಇವತ್ತಿನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ.
ಸೊ ಕರ್ಜಿಕಾಯಿ ಎಲ್ಲ ನೋಡಿ ಇಷ್ಟು ಒಂದು ಹತ್ತು ಇಪ್ಪತ್ತಾಗಷ್ಟು ರೆಡಿ ಮಾಡಿಕೊಂಡು ಎಣ್ಣೆಯನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕಾಗುತ್ತೆ. ಆ ಕರ್ಜಿಕಾಯಿ ಕರಿಯೋದು ಅಷ್ಟೇ, ಸುತ್ತ ನಾವು ನೀರನ್ನು ಹಾಕಿ ಮೋಲ್ಡರೆಲ್ಲ ಹಾಕಿ ನಾವು ಚೆನ್ನಾಗಿ ಪ್ರೆಸ್ ಮಾಡಿದ್ರೇ, ಇಲ್ಲ ಒಂದು ಕರ್ಜಿಕಾಯಿ ಬಿಟ್ಕೊಂಬಿಟ್ರೆ ಇಡೀ ಎಣ್ಣೆ ಎಲ್ಲ ಕಪ್ಪಾಗ್ಬಿಡುತ್ತೆ. ಸೊ ಅದರಿಂದ ಸ್ವಲ್ಪ ಕೇರ್ಫುಲ್ಲಾಗಿ ಕರ್ಜಿಕಾಯನ್ನು ಕರ್ಕೊಳ್ಬೇಕಾಗುತ್ತೆ. ನಾವು ಮೋಲ್ಡರಲ್ಲಿ ಹಾಕೋವಾಗೆ ಅದನ್ನೇ ನಾವು ಕೇರ್ಫುಲ್ಲಾಗಿ ನೋಡಿಕೊಂಡ್ರೆ ಆಮೇಲೆ ಎಣ್ಣೆಯಲ್ಲಿ ಬಿಟ್ಟರೆ ಅದೇನು ಓಪನ್ ಆಗೋದಿಲ್ಲ. ಸೊ ಅದರಿಂದ ನೋಡಿ ನೀವು ಕೇರ್ಫುಲ್ಲಾಗಿ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಒಂದು ಹದವಾಗಿ ಎರಡು ಕಡೆ ಕಲರ್ ಬರಬೇಕು. ಇಷ್ಟು ಹದಕ್ಕೆ ತೆಗೆದುಬಿಡಿ ಕರ್ಜಿಕಾಯನ್ನು. ಜಾಸ್ತಿ ಕಪ್ಪಾಗ್ಬಿಟ್ರೂ ಚೆನ್ನಾಗಿರಲ್ಲ. ಇದೇ ಹದದಲ್ಲಿ ಮಾಡ್ಕೊಳ್ಬೋದು. ಸೇಮ್ ಇದೇ ರೀತಿ ಸ್ಟವನ್ನು ಮಾತ್ರ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಕರ್ದ್ಕೊಳ್ಳಿ ಕರ್ಜಿಕಾಯನ್ನು. ನೋಡಿ ಈಗ ಕರ್ಜಿಕಾಯಿ ಕರ್ದಿದ್ದಾಯಿತು. ಹಾಗೆ ಬೆಲ್ಲ ಇಷ್ಟು ಉಳಿದಿದೆ, ಇನ್ನು ಬೇರೆ ಟೀ ಕಾಫಿಗಾಗುತ್ತೆ ಅಂದ್ಬಿಟ್ಟು ಬಾಕ್ಸ್ಗೆ ಹಾಕಿ ಇಡ್ತಾ ಇದ್ದೀನಿ. ಕರ್ಜಿಕಾಯಿ ಮುಗೀತು. ಹಾಗೆ ರವೆ ಉಂಡೆದು ಎಲ್ಲ ಕೆಲಸಗಳನ್ನು ಆಗಿಂದ ಹಾಗೆ ಎಲ್ಲ ಪಾತ್ರೆಗಳು ಎತ್ತಿಟ್ಕೊಂಡು ಒಂದೇ ಸಮ ಮಾಡ್ತಾಯಿದ್ದೀನಿ. ಸೊ ಉಳಿದಿರೋ ಹಿಟ್ಟು ನಾಳೆ ಕಡುಬಿಗೆ ಆಗುತ್ತೆ ಅಂತ ಎತ್ತಿಡ್ತಾ ಇದ್ದೀನಿ. ಆಮೇಲೆ ಒಂದು ಸಾರಿ ನೋಡಿ ಈ ರೀತಿ ಎಣ್ಣೆಯನ್ನು ಶೋಧಿಸ್ಕೊಂಡು ಸ್ವಲ್ಪ ನಾವು ಮೈದಾ ಹಿಟ್ಟು ಎಲ್ಲ ಹಾಕಿರ್ತೀರಲ್ವ, ಅದು ಕರ್ಜಿಕಾಯಿ ನಟ್ಟಿಸ್ಬೇಕಾದ್ರೆ ಅದು ಕಪ್ಪಾಗಿರುತ್ತೆ. ಸ್ವಲ್ಪ ಎಣ್ಣೆಯನ್ನು ಶೋಧಿಸ್ಕೊಂಡು ಆನಂತರ ಚಕ್ಲಿಯನ್ನು ಕರ್ದ್ಕೊಳ್ತಾ ಇದ್ದೀನಿ. ಆ ಕಪ್ಪು ಕಪ್ಪಗೆ ಚಕ್ಲಿ ಮೇಲೆಲ್ಲ ಕೂತ್ಕೊಂಡ್ಬಿಟ್ರೆ ತಿನ್ನೋದಕ್ಕೆ ಒಂಥರ ಚೆನ್ನಾಗಿರೋದಿಲ್ಲ, ಒಂಥರ ಕಪ್ಪು ಕಪ್ಪಗಿರುತ್ತೆ. ಅದರಿಂದ ಶೋಧಿಸ್ಕೊಂಬಿಟ್ಟು ಹಾಗೆಯೇ ನೋಡಿ ಚಕ್ಲಿ ಒರಳಿಗೆ ನಾನು ಕಲಸಿಟ್ಕೊಂಡಿದ್ನಲ್ವ ಕಡಲೆ ಹಿಟ್ಟು, ಸಿಂಪಲ್ಲಾಗಿ ಅಷ್ಟೇ, ನಾನು ಇನ್ನೇನು ಜಾಸ್ತಿ ಪ್ರೋಸೆಸ್ಸಲ್ಲಿ ಮಾಡ್ತಾಯಿಲ್ಲ. ಅದರಲ್ಲೂ ಈ ಕಡಲೆ ಹಿಟ್ಟಿನ ಚಕ್ಲಿ ಅಂತೂ ತುಂಬಾ ಈಸಿಯಾಗುತ್ತೆ. ಬೇರೆ ಚಕ್ಲಿಗಳೆಲ್ಲ ಮಿಲ್ಗೆ ಹಾಕ್ಸ್ಬೇಕು, ಮತ್ತು ಅಕ್ಕಿ ತೊಳಿಬೇಕು, ಅದೆಲ್ಲ ತುಂಬ ಪ್ರೊಸೆಸ್ ಇರುತ್ತೆ. ಸೊ ಅದರಿಂದ ನಾನು ಈಸಿಯಾಗಲಿ ಅಂದ್ಬಿಟ್ಟು ಈ ರೀತಿ ಕಡಲೆ ಬೇ ಸಾರಿ ಕಡಲೆ ಹಿಟ್ಟಿನ ಚಕ್ಲಿಯನ್ನೇ ನಾನು ಜಾಸ್ತಿ ಮಾಡ್ಕೊಳ್ತೀನಿ. ಈ ರೀತಿ ಟೈಮ್ಗಳಲ್ಲಿ ಕೆಲಸ ತುಂಬ ಇರುತ್ತೆ, ಒಬ್ಬೊಬ್ಬರೇ ಕೆಲಸಗಳನ್ನು ಮಾಡೋದಕ್ಕಾಗೋದಿಲ್ಲ. ಸೊ ಇನ್ನು ಹಬ್ಬಕ್ಕೆ ಮಾಡಲೇಬೇಕು ಅಂತ ಹೇಳಿ ಸ್ವಲ್ಪ ಸ್ವಲ್ಪ ಮಾಡಿದ್ರೂ ಸೇಮ್ ಕೆಲಸ ಇರುತ್ತೆ. ನೋಡಿ ಈ ರೀತಿ ಇದನ್ನು ಅಷ್ಟೇ ಸ್ಟವನ್ನು ಮಧ್ಯ ಉರಿಯಲ್ಲಿಟ್ಕೊಂಡು ಎರಡು ಕಡೆಯೂ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಒಳಗೆ ಒಂಥರ ಹಸಿ ಹಸಿ ಹಾಗೆ ಉಳಿದು ಬಿಡುತ್ತೆ ಸ್ಟೋ. ಸೊ ಈಗ ಇಷ್ಟೆಲ್ಲ ಆದ ನಂತರ ಹಾಗೆಯೇ ಅಡುಗೆ ಮನೆ ಕ್ಲೀನಿಂಗ್ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಕ್ಲೀನಿಂಗ್ ಕೆಲಸನೂ ಮುಗಿಸ್ಕೊಂಡ್ರೆ ಸೊ ಮುಗೀತು. ಸಂಜೆ ಇನ್ನು ಹೂವು ಕಟ್ಟಬೇಕು, ಮತ್ತು ಸ್ವಲ್ಪ ದೇವ್ರ ಮನೆ ಕ್ಲೀನ್ ಮಾಡಬೇಕು, ಇಷ್ಟೆಲ್ಲ ಕೆಲಸ ಇದೆ. ಫಸ್ಟು ಅಡುಗೆ ಕೆಲಸ ಮುಗೀಲಿ ಅಂತ ಹೇಳಿ ನಾಳೆ ಇದ್ದಂಗೆ ಇವತ್ತೇ ಶುರು ಹಚ್ಚಿದ್ದೀನಿ ನಾನು. ಒಂದು ಎರಡು ಮೂರು ದಿವಸ ಹಿಂದೆ ಮಾಡ್ಕೊಂಡಿದ್ದಿದ್ರೆ ತುಂಬ ಈಸಿ ಇರೋದು, ಬಟ್ ಆದರೆ ಈಗ ಮಾಡ್ಕೊಂಡಿದ್ರಿಂದ ನನಗೆ ಸ್ವಲ್ಪ ಕೆಲಸ ಎಕ್ಸ್ಟ್ರಾ ಆಯ್ತಷ್ಟೆ.
ಸ್ಟವ್ ಮೇಲಂತೂ ತುಂಬ ಎಣ್ಣೆ ಸಿಡ್ದಿರುತ್ತೆ. ಈ ರೀತಿ ಎಣ್ಣೆ ಐಟಮ್ಗಳು ಮಾಡಿದಾಗಂತೂ ನಾನಂತೂ ಅದೇ ಟೈಮಲ್ಲಿ ಹಾಗೆ ಕ್ಲೀನ್ ಮಾಡಿಬಿಡ್ತೀನಿ. ಸ್ವಲ್ಪ ಅದು ಬಿಟ್ಟರೂ ಸಹ ಎಲ್ಲ ಒಂಥರ ಜಿಡ್ಡು ಜಿಡ್ಡಾಗಿ ಕಾಣಿಸುತ್ತೆ ಸ್ಟವ್ವು. ಸೊ ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಲೇಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇದೆಲ್ಲ ಮಾಡಿದ್ದು ಪಾತ್ರೆಗಳು ಸ್ವಲ್ಪ ಸಿಂಕಲ್ಲಿತ್ತು, ಹಾಗೆ ಪಾತ್ರೆ ತೊಳೆದ್ಬಿಡೋಣ ಅಂತ ಹೇಳಿ ಪಾತ್ರೆಗಳನ್ನು ತೊಳ್ಕೊತಾ ಇದ್ದೀನಿ. ಈಗ ಇದೆಲ್ಲ ಕರ್ದಿದ್ದಾದಮೇಲೆ ಮಾಡಿರೋ ತಿಂಡಿಗಳು ಸಡನ್ನಾಗಿ ಒಂಥರ ಮೆತ್ತಗಾಗ್ಬಿಡುತ್ತೆ ಗಾಳಿಗೆ. ಅದನ್ನೆಲ್ಲ ಕವರಲ್ಲೋ ಒಂದು ಏರ್ ಟೈಟ್ ಕಂಟೈನರ್ ಬಾಕ್ಸಲ್ಲೋ ಇಟ್ಕೊಂಬಿಟ್ರೆ ಹಾಗೆ ಒಂಥರ ಚಕ್ಲಿ ಎಲ್ಲ ಗಟ್ಟಿಗಿರುತ್ತೆ. ಮತ್ತು ಕರ್ಜಿಕಾಯಿ ಅಷ್ಟೇ, ಒಂದಿನ ಈಚೆ ಬಿಟ್ಬಿಟ್ರೆ ಸಾಕು, ಎಲ್ಲ ಮೆತ್ತ ಆಗಿಬಿಡುತ್ತೆ. ಅದನ್ನು ಸಹ ಪ್ಯಾಕ್ ಮಾಡಬೇಕು. ಮತ್ತು ಇದು ಸ್ವಲ್ಪ ಹಾಗೆ ಬಿಸಿಯಾಗೆ ಹಾಗೆ ಮಾಡೋಕ್ಕೆ ಹೋಗಬೇಡಿ, ಸ್ವಲ್ಪ ಬಿಸಿ ಕಮ್ಮಿ ಆದಮೇಲೆ ನಾನು ಹೇಳ್ದಾಗೆ ಕವರಲ್ಲಿ ಇಲ್ಲಾಂದರೆ ಏರ್ ಟೈಟ್ ಕಂಟೈನರಲ್ಲಿ ಹಾಕಿ ಇಟ್ಕೊಂಬಿಡಿ. ನಮ್ಮನೇಲಿ ಒಂದು ಸಾರಿ ಅಮೆಝಾನ್ ಕವರ್ಗಳೇನೋ ಬೇಕು ಅಂತ ಹೇಳಿಬಿಟ್ಟು ಪಾರ್ಸೆಲ್ ಕಳಿಸೋದಕ್ಕೆ ತರಿಸಿದ್ವಿ. ಸ್ವಲ್ಪ ಕವರ್ ಮಿಗ್ಲಿದ್ವು. ನನಗಂತೂ ಇದು ತುಂಬಾ ಇಷ್ಟ ಆಯಿತು. ಏನಾದರೂ ಈ ರೀತಿ ಪ್ಯಾಕಿಂಗ್ಗಳು ಮಾಡೋದಕ್ಕಂತೂ ಆ ಸ್ಟಿಕ್ಕರನ್ನು ತೆಗೆದ್ಬಿಟ್ಟು ಹಾಕಿಟ್ಬಿಟ್ರೆ ಸೇಮ್ ನಾವು ಅಂಗಡಿಯಲ್ಲಿ ಪ್ಯಾಕಿಂಗ್ ಮಾಡ್ತಾರಲ್ಲ ಅದೇ ಥರ ಇರುತ್ತೆ, ಸ್ವಲ್ಪನೂ ಸಹ ಗಾಳಿ ಹೋಗೋದಿಲ್ಲ. ನೋಡಿ, ಈ ಥರ ಪ್ಯಾಕ್ ಮಾಡಿಟ್ಕೊಂಬಿಟ್ರೆ. ಈಗ ಸೇಮ್ ಇದೇ ರೀತಿ ಚಕ್ಲಿ ಮತ್ತು ಇದು ಕೆಲವೊಂದು ಸ್ವಲ್ಪ ಈಚೆ ಇಟ್ಕೊಂಡಿದ್ದೆ ಮಕ್ಕಳು ತಿನ್ನೋದಕ್ಕೆ ಅಂತ ಹೇಳಿಬಿಟ್ಟು, ದೇವ್ರ ನೈವೇದ್ಯಕ್ಕೆ ಇಡೋದು ಎಂಜಲ್ ಮಾಡೋದು ಬೇಡ ಅಂದ್ಬಿಟ್ಟು ಕವರ್ಗಳಲ್ಲಿ ಹಾಕಿಡ್ತಾ ಇದ್ದೀನಿ.
ಸೊ ಓಕೆ ಫ್ರೆಂಡ್ಸ್, ಧನ್ಯವಾದ. ಮತ್ತೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಸಿಗ್ತೀನಿ.